ನೋಡಿ, ಒಳ ಮೀಸಲಾತಿ ಇವ್ರು ಕೊಡ್ತಾರಂತ ಏನು ನನಗೇನು ಗ್ಯಾರಂಟಿ ಇಲ್ಲ.
ನಾಳೆ ಸಮೀಕ್ಷೆ ಶುರು ಮಾಡ್ತಾ ಇದಾರೆ ಸರ್ ಈಗ.
ಸಮೀಕ್ಷೆ ಶುರು ಆಗ್ತಿದೆ. ಸಮೀಕ್ಷೆಯಲ್ಲಿ ಈಗ ಕೇಂದ್ರ ಸರ್ಕಾರವು ಸಮೀಕ್ಷೆಗೆ ಆದೇಶ ಮಾಡ್ತಾ ಇದೆ. ಯಾವತ್ತೂ ಕೂಡ ಸಮೀಕ್ಷೆ ಮಾಡ್ಬೋದು ಇವರು. ಜನಸಂಖ್ಯೆ ಅಂದ್ರೆ ಜನಗಣತಿಯನ್ನು ಮಾಡಲಿಕ್ಕೆ ಯಾವುದೇ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇಲ್ಲ. ಇಂಥ ಸಂದರ್ಭದಲ್ಲಿ ಆ ಅಧಿಕಾರವನ್ನು ಕೇಂದ್ರ ಸರ್ಕಾರ ಇಟ್ಕೊಂಡು ಈಗ ಅವ್ರು ಮಾಡಿದಾಗ ನೀವು ಮಾಡ್ತಕ್ಕಂಥ ಅಂಕಿಅಂಶಗಳಿಗೂ ಅವ್ರಿಗೂ ವ್ಯತ್ಯಾಸ ಆದರೆ ಯಾರು ಉತ್ತರ ಕೊಡ್ತೀರಿ? ಆವಾಗ ಅಥೆಂಟಿಕ್ ಯಾವುದು, ನಿಮ್ಮದ ಇಲ್ಲ ಕೇಂದ್ರದ ಸೆನ್ಸಸ್ ಡಿಪಾರ್ಟ್ಮೆಂಟ್ದ? ಇವೆಲ್ಲ ಪ್ರಶ್ನೆಗಳು ಬರ್ತದೆ. ನನಗೆ ಹೇಳ್ಬೇಕು, ನನಗೆ ಗೊತ್ತಿರುವಂಥದ್ದು ಯಾವ ಅಂಕಿಅಂಶಗಳ ಮೇಲೆ ಆಂಧ್ರ ಪ್ರದೇಶ ಈಗಾಗಲೇ ತೀರ್ಮಾನ ತಗೊಳ್ತು, ನಿಮ್ಮದೇ ಸರ್ಕಾರ ತೆಲಂಗಾಣದಲ್ಲಿ ಯಾವ್ದು ತಗೊಳ್ತು, ಹರಿಯಾಣದಲ್ಲಿ ಹೆಂಗೆ ತಗೊಳ್ತು, ಎಲ್ಲ ಅಂಕಿಅಂಶಗಳು ಇದ್ದಿದ್ದೇ ತಾನೇ. 2011ರಲ್ಲಿ ಸೆನ್ಸಸ್ ಆಗಿದೆ, ಅದ್ರ ಮೇಲೆ ತಗೊಳ್ಳಿ. ಅದು ನೀವು ಮಾಡಲಾರ್ದೆ ನೀವು ಈ ರೀತಿ ಸಮಯ ದೂಡ್ಲಿಕ್ಕೆ ಈ ರೀತಿ ಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಈಗ ನೀವು ಏನೇ ಮಾಡಿದರೂ ಕೂಡ ಇದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಇದೊಂದು ಫುಟೈಲ್ ಎಕ್ಸಸೈಸ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಜನ ಭಾಗವಹಿಸ್ಬೇಕು ಇದರಲ್ಲಿ. ಯಾಕೆಂತಂದ್ರೆ ನಾಳೆ ದಿವಸ ಇವರೇನು ಮಾಡಿದ್ರು, ಕೇಂದ್ರ ಏನು ಮಾಡ್ತು ಅನ್ನೋದಕ್ಕೆ ವ್ಯತ್ಯಾಸಗಳೇನಿದೆ ಅನ್ನೋದನ್ನು ಗೊತ್ತಾಗಬೇಕಾಗ್ತದೆ. ಅದರಿಂದ ಈ ಇದರಲ್ಲಿ ಸರ್ವೆನಲ್ಲಿ ಎಲ್ಲ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ವರ್ಗಗಳು ಇದರಲ್ಲಿ ಸೇರಿ ತಮ್ಮ ಇದನ್ನ ಮಾಡಬೇಕು. ಒಂದೇನಂತಂದ್ರೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ, ಈ ಮೂರು ಹೆಸರುಗಳ ತಳಗಡೆ ಕೆಲವು ಹೆಸರು ಜಾತಿಗಳ ಹೆಸರು ಬರ್ತದೆ. ಅವುಗಳನ್ನು ಮೂರನ್ನ ಬಿಟ್ಟು ಅವರವರ ಒರಿಜಿನಲ್ ಜಾತಿಯ ಹೆಸರನ್ನ ನಮೂದು ಮಾಡಿ ಅವರು ಸಂಪೂರ್ಣ ಅಂಕಿ ಅಂಶಗಳು ಸಿಗೋ ರೀತಿ ಮಾಡಬೇಕು ಅಂತೇಳಿ ರಾಜ್ಯದ ಜನರಲ್ಲಿ ನಾನು ಮನವಿ ಮಾಡ್ತೇನೆ.